News 42 Kannada.
ಇವತ್ತು ಬೆಂಗಳೂರು ದಕ್ಷಿಣ ಜಿಲ್ಲೆ ಮೀನುಗಾರಿಕೆ ಇಲಾಖೆಯ ಉಪನಿರ್ದೇಶಕರಾದ ಶ್ರೀ ಶಾಂತಿಪ್ರಿಯ HD, ಮೀನುಗಾರಿಕೆ ಸಹಾಯಕ ನಿರ್ದೇಶಕರಾದ AM Yogesh ಮತ್ತು ಪ್ರಥಮ ದರ್ಜೆ ಸಹಾಯಕರು ವಿಶ್ವಾಸ್ RD ಇವರು ನಮ್ಮ ಇಲಾಖೆಯಲ್ಲಿ ಮಾಡಿರ್ತಕ್ಕಂಥ ಅವ್ಯವಹಾರ ಮತ್ತು ಅಕ್ರಮಗಳನ್ನ ದಾಖಲೆ ಸಮೇತ ತಮ್ಮ ಮುಂದೆ ಹಾಜರುಪಡಿಸ್ತಾ ಇದ್ದೀನಿ. ಕಾರಣ ಏನಂತ ಅಂದರೆ, ಘನ ಸರ್ಕಾರ ಏತ ನೀರಾವರಿ ಕೆರೆಗಳನ್ನ ನೋಡಿ 2018ರಲ್ಲಿ ಆದೇಶ, ತಿದ್ದುಪಡಿ ಆದೇಶ ಹೊರಡಿಸ್ತಾರೆ. ಏತ ನೀರಾವರಿ ಯೋಜನೆಗೆ ಬರುವ ಎಲ್ಲ ಕೆರೆಗಳ ಸಂಬಂಧಿಸಿದ ಮೀನುಗಾರಿಕೆ ಹಕ್ಕುಗಳನ್ನು ಹರಾಜು ಮುಖಾಂತರವೇ ನೀಡಬೇಕೆಂದು ಹಾಗೂ ಈ ಹರಾಜಿನಿಂದ ಬಂದ ಹಣವನ್ನು ವಿದ್ಯುತ್ ಬಿಲ್ ಪಾವತಿಗಾಗಿ ಬಳಸಿಕೋಬೇಕು ಅಂತ ಅಮೆಂಡ್ಮೆಂಟ್ ಮಾಡ್ತಾರೆ. ಇವರಿಗೆ ಕರ್ನಾಟಕ ಸರ್ಕಾರದ ಆದೇಶ ಲೆಕ್ಕಕ್ಕೆ ಇಲ್ಲ. ಅದಾದಮೇಲೆ ಮಾನ್ಯ ಉಚ್ಚ ನ್ಯಾಯಾಲಯ 2021 16 ಜನವರಿನಲ್ಲಿ ಸಂಘದವ್ರು ಹೋಗ್ತಾರೆ. ಸಂಘ ಅಂತಾನೆ ಕಣ್ವ ಜಲಾಶಯ ಮಾಡಿದ್ರು ಮತ್ತು ಬೇರೆ ಸ್ಟೇಟ್ ಲೆವೆಲ್ ಸಂಘಗಳೆಲ್ಲ ರಿಟ್ ಪಿಟಿಷನ್, ರಿಟ್ ಅರ್ಜಿ ಹಾಕೊಂಡು ಹೋದಾಗ ಆದೇಶ ಮಾಡುತ್ತೆ. The fishing rights in respect of tanks filled by lift irrigation shall be by the way of auction and the money received through the auction shall be used for payment of power bill. ಅದನ್ನು ಇದು ಮಾಡಿ ಇದನ್ನು ರಿಟ್ ಇದನ್ನ ಕ್ಯಾನ್ಸಲ್ ಮಾಡ್ತಾರೆ. ಅಂದರೆ ನೀವು ಹರಾಜು ಮುಖಾಂತರನೇ ಮಾಡಬೇಕು ಕೆರೆಗಳನ್ನ. ಇದಾದ ನಂತರ ನೀವು ಹೇಳ್ಬೋದು, ಕೇಳ್ಬೋದು, ಹೌದು ಏನು ಸ್ವಾಮಿ ಈಗ ನೀವು ಹರಾಜು ಕೊಟ್ಟರು ಮೀನೇ ಬೆಳೆಯೋದು, ಸಂಘ ಕೊಟ್ಟರು ಮೀನೇ ಬೆಳೆಯೋದು ಅಂತ. ಸರ್, ಸಂಘಕ್ಕೆ ಕೊಟ್ಟಾಗ 1 ಲಕ್ಷಕ್ಕೆ 1 ವರ್ಷಕ್ಕೆ ಗುತ್ತಿಗೆ ಫಿಕ್ಸ್ ಮಾಡಿದರು. ಈ ಹೈಕೋರ್ಟ್ ಆದೇಶ ಆದಮೇಲೆ ಅದೇ ಕಣ್ವ ಜಲಾಶಯ 1 ಕೋಟಿಗೂ ಎದಕವಾಗೋಯ್ತು. ಯಾರಿಗಿನ ಆದಾಯ ಬಂತು? ಸರ್ಕಾರಕ್ಕೆ ಆದಾಯ ಬಂತು. ಸರ್ಕಾರಕ್ಕೆ ಆದಾಯ ಬಂದಾಗ ಏನು ಮಾಡುತ್ತೆ? ತಿರ್ಗಾ ಮೀನುಗಾರಿಕೆ ಉಪಯೋಗಿಸುತ್ತಾನೆ ಅದು. ಇದನ್ನು ತಪ್ಪಿಸಿ ಇವರು ಇದುವರೆಗೂ ಅವರೇ ಕೊಟ್ಟಂಥ ಲಿಸ್ಟಲ್ಲಿ ಮಾನ್ಯ ಸರ್ಕಾರದ ಆದೇಶನ ಧಿಕ್ಕರಿಸಿ ಉಚ್ಚ ನ್ಯಾಯಾಲಯ ಆದೇಶನ ಪಾಲನೆ ಮಾಡದೆ ಸರ್ಕಾರಕ್ಕೆ ಬೊಕ್ಕಸಕ್ಕೆ ನಷ್ಟ ಮಾಡಿ ನೋಡಿ, ಅವರೇ ಕೊಟ್ಟಿರೋ ಮಾಹಿತಿ ಹಕ್ಕಲ್ಲಿ 55-6 ಕೆರೆಗಳನ್ನ ನೇರ ಗುತ್ತಿಗೆ ಕೊಟ್ಟಿದ್ದಾರೆ. ಇದು ಮಾಡಿರೋ ತಪ್ಪು ಜೊತೆಗೆ ಏನು ಮಾಡಿದ್ದಾರೆ, ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಅವರು ಗಮನಕ್ಕೆ ತರೆದಿರೋ ಇವೆಲ್ಲ. ಅವರು ಕೆರೆ ಪ್ರಾಧಿಕಾರದ ಅಧ್ಯಕ್ಷರು, ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆ ಕೆರೆ ಪ್ರಾಧಿಕಾರದ ಅಧ್ಯಕ್ಷರು. ಅವರಿಗೆ ಪಾಪ ಸುಮಾರು ಇದೇ ಗೊತ್ತಿರಲ್ಲ. ನಾನು ಹೋಗಿ ಅರ್ಜಿ ಕೊಟ್ಟು ಇದಾದ ಮೇಲೆ ಅವ್ರು ಏನು ಮಾಡಿದ್ರು, ತನಿಖಾ ತಂಡ ರಚನೆ ಮಾಡಿದ್ದಾರೆ. ಅಧಿಕ ಜ್ಞಾಪನೆ ಇದು.
ವಿಸ್ತೃತ ನಮಗೆ ವರದಿ ಕೊಡಿ, ತನಿಖಾ ತಂಡ ರಚಿಸಿ ಅಂದ್ಬಿಟ್ಟು ನವೀಕರಣ ಆದೇಶಕ್ಕೆ ಅವ್ರ ಕೈಲಿ ಸಹಿ ಮಾಡಿಸ್ತಾ ಇದ್ರು. ನಾನು ಹೋಗಿ ಮಾತಾಡಿದಾಗ, ಅವ್ರನ್ನ ಮುಂದೆ ಕರೆಸಿದಾಗ ಅವರು ಹೇಳಿ ಅವ್ರಿಗೆ ಮನಸ್ಸಿದೆ ಕೊಟ್ಟಿದ್ದಾರೆ. ADC ಅವರು, AC ಅವರು, ಮತ್ತು ಶ್ರೀಮತಿ ನಾಗವೇಣಿ ಮತ್ತು ಯಾರು ದರೇಶ್ ಗೌಡ್ರು, ಇಷ್ಟು ಜನ ಸೇರಿ ತನಿಖಾ ತಂಡ ಮಾಡಿದ್ದಾರೆ. ನಾನು ADC ಸಾಹೇಬ್ರ ಹತ್ರ ಮಾತಾಡಿದೆ, ಇಲ್ಲ ನಮ್ಮ ಇದು ಏನಿದ್ರು ಪಾರದರ್ಶಕವಾಗಿ ನಾವು ಇದು ಮಾಡ್ತೀವಿ, ನಮಗೆ ಜಿಲ್ಲಾಧಿಕಾರಿಗಳ ಮೇಲೆ ಅವರ ಇದ್ರ ಮೇಲೆ ಭರವಸೆ ಇದೆ, ಆಗುವಂಥ ನಷ್ಟನ ಇವರು ಸರಿಪಡಿಸ್ತಾರೆ, ನ್ಯಾಯ ಕೊಡ್ತಾರೆ ಅನ್ನೋದು ನಮಗೆ ನಂಬಿಕೆ ಇದೆ. ಒಂದು. ಎರಡನೇದು, ನಾನು ಇದು ಎರಡನೇ ವಿಷಯಕ್ಕೆ ಹೋಗಕ್ಕೆ ಮೊದಲು ತಮ್ಮ ಮಾಧ್ಯಮ ಇದರಲ್ಲಿ ಕೇಳ್ಕೊಳ್ಳೋದು ಅಂದರೆ, ನಾನು ಇವ್ರ ಮೇಲೆ ಆರೋಪ ಮಾಡ್ತಾ ಇಲ್ಲ, ಸಾಕ್ಷಿ ಸಮೇತ ಕೊಡ್ತಾ ಇದ್ದೀನಿ. ಸರ್ಕಾರದ ಆದೇಶ ಆಗಲಿ ಘನ ನ್ಯಾಯಾಲಯದ ಆದೇಶ ಮೀರಿಸುವಷ್ಟು ದೊಡ್ಡವರಲ್ಲ ಇವರು. ಇದು ಆರೋಪ ಅಲ್ಲ, ನಾನು ಸಾಕ್ಷಿ ಸಮೇತ ದಾಖಲೆ ಸಮೇತ ನಿಮ್ಗಳ ಮುಂದೆ ಬಂದಿದ್ದೀನಿ. ಒಂದು. ಎರಡನೇದು ಬಯೋಮೆಟ್ರಿಕ್ ಹಾಜರಾತಿ. ನೋಡಿ ಸ್ವಾಮಿ, ಬಯೋಮೆಟ್ರಿಕ್ ಹಾಜರಾತಿ ಬಗ್ಗೆ ನಾನು ಮನೆ ಜಿಲ್ಲಾ ಪಂಚಾಯತಿಲಿ ಕೇಳ್ಕೊಂಡೆ. ಏನಂತ ಕೇಳಿದೆ, ಹಿಂಗೆ 4 ತಾಲೂಕಿನ ಬಯೋಮೆಟ್ರಿಕ್ ಹಾಜರಾತಿ ಕೊಡಿ ಇಷ್ಟು ತಿಂಗಳದ್ದು ಅಂತ. ಅವ್ರೇನು ಮಾಡಿದ್ರು, 6/3 ಅಡಿಯಲ್ಲಿ ಮಾಹಿತಿ ಹಕ್ಕು 6ರಲ್ಲಿ ಅರ್ಜಿದಾರರು ಕೋರುವ ಮಾಹಿತಿಯನ್ನು ಅರ್ಜಿದಾರರು ನೇರವಾಗಿ ನೀಡಿ ಅಂತ ಕೊಟ್ಟರು. ಏನು ಮಾಡಬೇಕು ನಮ್ಮ ಇಲಾಖೆಯವರು? ಮಾಹಿತಿ ಕೊಡಬೇಕಾ? ಬರೀತಾರೆ ಉಪನಿರ್ದೇಶಕರು, ಮಾಹಿತಿ ಹಕ್ಕು ಅಧಿನಿಯಮ ಅಡಿ ಕಾಲಂ 8(1)(j) ಅಡಿ ವಿನಾಯಿತಿ ನೀಡುವುದರಿಂದ ಮಾಹಿತಿಯನ್ನು ನೀಡಲು ಬರುವುದಿಲ್ಲ. ಸ್ವಾಮಿ, ನೀವು ಮೀನುಗಾರಿಕೆ ಇಲಾಖೆಯಲ್ಲಿ ಮಿಸೈಲ್ ತಯಾರು ಮಾಡ್ತಾ ಇದ್ದೀರಾ? ಇಲ್ಲ ನಿಮ್ದು ಬ್ಯಾಂಕ್ ಅಕೌಂಟ್ ಕೇಳ್ತಾ ಇದ್ದೀನಿ ನಾನು. ಇದೇ 8(1)(j) ಇದೆ. ನೀವು ಸಾರ್ವಜನಿಕ ಹಿತಾಸಕ್ತಿ ಇದ್ದಲ್ಲಿ ನೀವು ಕೊಡಬೇಕು ಅಂತ. ನೀವು ಅಲ್ಲಿ ಅಟೆಂಡೆನ್ಸ್ ಇದ್ರೆ ತಾನೇ. ಈಗ ಅದೇ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರುವಂಥ ಯೋಗೇಶ್ ಅವರು ACB drop ಆಗಿ 8 ವರ್ಷದಿಂದ ಬಂದು ನಮ್ಮ ಜಿಲ್ಲೆ ಸೇರಿದ್ರು. 8 ವರ್ಷದಿಂದ ನಮ್ಮ ಜಿಲ್ಲೆಯಲ್ಲೇ ಕೆಲಸ ಮಾಡ್ತಾವ್ರೆ. ಇವತ್ತವರೆಗೂ ಅವ್ರದ್ದು ಅಟೆಂಡೆನ್ಸು ಜಿಲ್ಲಾ ಪಂಚಾಯತಿಲಿ ದಾಖಲಾಗಿಲ್ಲ ಸ್ವಾಮಿ. 8 ವರ್ಷ ಆಗಿದೆ. ಅದಕ್ಕೆ ಉಪನಿರ್ದೇಶಕರು ಸಹಕಾರ ಅವ್ರಿಗೆ. ಅವ್ರದ್ದೇ ಅಲ್ಲ, ನಮ್ಮ ಯಾವುದೇ ತಾಲೂಕಲ್ಲಿ, ಇದನ್ನು ನಾನು ಘಂಟಾಘೋಷವಾಗಿ ಹೇಳ್ತೀನಿ, ರಾಮನಗರ ಆಗಿರ್ಬೋದು, ಕನಕಪುರ ಆಗಿರ್ಬೋದು, ಮಾಗಡಿ ಆಗಿರ್ಬೋದು, ಚನ್ನಪಟ್ಟಣ ಆಗಿರ್ಬೋದು, ನೀವು ಮಾಧ್ಯಮ ಮಿತ್ರರು ಯಾರ್ದಾನ ಕರೆಕ್ಟಾಗಿ ಬಯೋಮೆಟ್ರಿಕ್ ಕೊಡಿಸ್ಬಿಟ್ರೆ, ಹಾಜರಾತಿ ಕೊಡಿಸ್ಬಿಟ್ರೆ, ನೀವು ಹೇಳೋದು ಇದಕ್ಕೆ ನಾನು ಬದ್ಧನಾಗಿರ್ತೀನಿ. ಯಾರು ದುಡ್ಡು ಸ್ವಾಮಿ ಇದು? ಕೆಲ್ಸಕ್ಕೆ ಬಾರ್ದೇನೆ ಇವ್ರುಗಳೆಲ್ಲನೂ ಸಂಬಳ ತಗೋತಾವ್ರೆ ಅಂತಂದ್ರೆ ಕಷ್ಟ ಬೀಳೋರ್ ಕತೆ ಏನಾಗಬೇಕು? ಇದು ದಯವಿಟ್ಟು CO ಅವ್ರ ಗಮನಕ್ಕೆ ಹೋಗಿ ಆಗಿರೋ ನಷ್ಟಗಳನ್ನ ಮರದೇ ಇರೋದನ್ನ ಈಗ ನಾವು ಹೇಳ್ಬೋದು, ನಾವು ಬಂದಿದ್ದೀವಿ ಕೆಲಸ ಅಂತ ಯಾಕೆ ತೋರ್ಸ್ಕೊಂಡ್ಬಿಟ್ಟಿರ್ತಾರೆ. ತನಿಖೆ ಮಾಡಿಸಿ ಕೊಡಿಸಿ ನೋಡೋಣ ಬಯೋಮೆಟ್ರಿಕ್ ಹಾಜರಾತಿ. ಇಲ್ಲ, ಯಾರು ಯಾವಾಗನ ಬರ್ಬೋದು, ಯಾರು ಯಾವಾಗನ ಹೋಗ್ಬೋದು ಅಷ್ಟೇನೆ. ಇವ್ರ ಟೈಮ್ಗೆ ಮಾತ್ರ ಸಂಬಳಗಳು ಬರ್ತಾ ಇರ್ಬೇಕು ಮನೆಗಳಿಗೆ. ಇದು ಬಯೋಮೆಟ್ರಿಕ್ ಹಾಜರಾತಿ ಕತೆ. ಇನ್ನು ಮೂರನೇದು, ನೋಡಿ, ಸರ್ಕಾರ ವಾಹನ ದುರುಪಯೋಗ. ಇದು ನಾನು ಇದು ಮಾಡಿರೋದಲ್ಲ, ಮಾಧ್ಯಮ ಮಿತ್ರರು ಈಗಾಗಲೇ ಬೆಂಗಳೂರಲ್ಲಿ ಗಾಡಿ ಹಿಡ್ದಾಕಿ ಇದು ಮಾಡವ್ರೆ. ಇವರು K 42 G ಹಳೆ ಗಾಡಿ ಒಂದಿತ್ತು 106, ಮತ್ತು ಇವು ಅದು ಅವ್ರು ಬಂದು 6 ತಿಂಗಳೇ ಹೊಸ ಗಾಡಿ ಬಂದು K 42 G 1198 ಗಾಡಿ ನಂಬರು. ಇವರು ಬಂದಾಗಿಂದ ಈ ಗಾಡಿಗಳನ್ನ ಬೆಂಗಳೂರು ಉಪಯೋಗಿಸ್ತಾವ್ರೆ. ಇವರು ಕೇಂದ್ರ ಸ್ಥಾನದಲ್ಲಿ ವಾಸ್ತವ್ಯ ಹೂಡಿದ್ದೀನಿ ಅಂತ ಜಿಲ್ಲಾಧಿಕಾರಿಗಳು ಬರ್ಕೊಟ್ಟಿದ್ದಾರೆ. ಕ್ಲಾಸ್ 1 ಆಫೀಸರು ಜಿಲ್ಲೆ ಬಿಟ್ಟು ಆಚೆ ಹೋಗಂಗಿಲ್ಲ. ಜಿಲ್ಲೆ ಬಿಟ್ಟು ಇವ್ರು ಆಚೆ ಹೋಗ್ಬೇಕು ಅಂತ ಅಂದರೆ CO ಅವ್ರು ಪರ್ಮಿಷನ್ ತೊಗೋಬೇಕು, ಪರ್ಮಿಷನ್ ಇಲ್ಲ. ಗಾಡಿ ಡೈಲಿ ಯಾಕೆ ಹೋಗುತ್ತೆ ಆಚೆ? ಇವರು ಟೋಲಲ್ಲಿ ತಗೊಳಕೊಂಡವ್ರೆ, ಡೈಲಿ ಟೋಲ್ ಕ್ರಾಸ್ ಆಗ್ತಾರೆ ನೋಡಿ. ಇದು ವಿತ್ GPS photo ಮತ್ತು ವಿಡಿಯೋ ಇದೆ, ವಿಡಿಯೋ ತುಣುಕಿದೆ ಇಲ್ಲ ಅದು ಇದರಲ್ಲಿ. ಆಮೇಲೆ ನಮ್ಮ ಮಾಧ್ಯಮ ಇದರಲ್ಲಿ ಓಡಾಡಿರೋದು ಸುಮಾರು ಜಾಲತಾಣದಲ್ಲಿ ಇದಾಗ್ತಾ ಬಿದ್ದಿದೆ, ಎಲ್ಲ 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 ಕಡೆ ಪ್ರಚಾರ ಆಗ್ತಾ ಇದೆ. ಇವರು ಕೊಡ್ತಾ ಇರೋ ಕಾಲ್ ಲಾಗ್ ಪುಸ್ತಕ ಏನಿದೆ ಸುಳ್ಳು, ಡೀಸೆಲ್ ಲೆಕ್ಕ ಸುಳ್ಳು, ಇದನ್ನೆಲ್ಲ ತಗೊಂಡು ಬಿಲ್ ಮಾಡ್ತಾ ಇದ್ದಾರಲ್ಲ ಅದು ಸುಳ್ಳು. ಜಿಲ್ಲಾ CO ಅವ್ರಿಗೆ ಕೊಡ್ತಾ ಇದ್ದಾರೆ, ನಾವು ಇಷ್ಟು ಓಡಾಡಿದ್ವಿ ಮಾಡ್ತಾ ಇದೀವಿ ಮಾಡ್ತೀವಿ, ಇವೆಲ್ಲ ಸುಳ್ಳು. ಯಾರು ದುಡ್ಡು ಸ್ವಾಮಿ ಇದು? ನೋಡಿ, ಸಾಲ್ದಿರ ಮಾಧ್ಯಮದವರು ಕೇಳಿದಾಗ ಹೌದು ನಾನು ತಪ್ಪು ಮಾಡಿದ್ದೀನಿ ಈ ಗಾಡಿನ, ನಾನು ಇನ್ಮೇಲೆ ಗಾಡಿ ಇದು ಮಾಡಲ್ಲ. ಇದು ನಮ್ಮ ಜಿಲ್ಲೆ ಮೀನುಗಾರಿಕೆ ಉಪನಿರ್ದೇಶಕರ ವಾಸ್ತವ್ಯ. ಅಂದ್ರೆ ಇವರು ವಿಡಿಯೋ ಇದೆ, ಈ ವಿಡಿಯೋ ಇದೆ, ಬ್ಯಾಕ್ ಕೊಡಿ.
ಸರ್, ನೀವು ಪ್ರಶ್ನೆ ಮಾಡಿರೋದಲ್ವಾ ಮಾಧ್ಯಮದವರ? ನೀವು ಯಾರು ಮಾಧ್ಯಮದವರು?
ಮಾಧ್ಯಮದವರು ಅವ್ರನ್ನ ಯಾರು ಹಿಡಿದು ಹಿಡಿದು ಇದ್ರು ನೋಡಿ ಸರ್, ನೋಡಿ ಇದು ಅವರ ಆಡಳಿತಾತ್ಮಕ ಮತ್ತು ಆರ್ಥಿಕ ಇದು ಮಾಡಿರೋ ಪೆನ್ ಡ್ರೈವ್, ಇದು ರಾಜಕೀಯ ಪೆನ್ ಡ್ರೈವ್ ಅಲ್ಲ. ಇದನ್ನ ಮಾನ್ಯ CO ಸಾಹೇಬರಿಗೆ ತಲುಪಿಸ್ತಾ ಇದ್ದೀವಿ. ಸೊ ಇಷ್ಟು ಎಲ್ಲ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ನಾನು ಇದನ್ನ ಮಾಧ್ಯಮ ಮಿತ್ರರ ಗಮನಕ್ಕೆ ತಂದು, ಸರ್ಕಾರ ನಮ್ಮ ಜಿಲ್ಲೆನೇ ಅಲ್ಲ, ನಾವು ಬೇರೆ ಕಡೆ ವಿಚಾರಿಸಿದಾಗ ಬೇರೆ ಜಿಲ್ಲೆಗಳನ್ನು ಕರ್ನಾಟಕ ಸರ್ಕಾರದ ಆದೇಶನ ಮತ್ತೆ ಉಚ್ಚ ನ್ಯಾಯಾಲಯದ ಆದೇಶನ ಗಾಳಿಗೆ ತೂರಿ ಇವರು ಏತ ನೀರಾವರಿ ಕೆರೆ ಕೊಟ್ಕೊಂಡು ಬರ್ದು ಸರ್ಕಾರದ ಬೊಕ್ಕಸಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟ ಮಾಡ್ತಾ ಇದ್ದಾರೆ. ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದು, ನಮ್ಮ ಜಿಲ್ಲೆಯಿಂದ ಸ್ಟಾರ್ಟ್ ಆಗಿರೋ ಇದು ರಾಜ್ಯದ ಮಟ್ಟದವರೆಗೂ ಹೋಗ್ಬೇಕು, ಇದು ಸರ್ಕಾರಕ್ಕೆ ತಿಳಿಬೇಕು. ಇವ್ರು ಅಧಿಕಾರಿಗಳು ಮಾಡ್ತಾ ಇರುವಂಥ ಇದು ತಪ್ಪು ಮತ್ತು ಇವರು ಸರ್ವಾಧಿಕಾರಿ ಇದನ್ನ ಧೋರಣೆಗಳನ್ನ ಖಂಡಿಸ್ಬೇಕು ನೀವುಗಳೆಲ್ಲ ಸೇರಿ. ನಾನು ಆರೋಪ ಅಲ್ಲ, ಇದು ಸಾಕ್ಷಿ ಸಮೇತ ಕೊಡ್ತಾ ಇದ್ದೀನಿ, ದಾಖಲೆ ಸಮೇತ ಕೊಡ್ತಾ ಇದ್ದೀನಿ. ಮತ್ತೆ ಇವರಿಂದ ಏನು ನಷ್ಟ ಆಗಿದೆ, ಒಂದು ಬಯೋಮೆಟ್ರಿಕ್ ಹಾಜರಾತಿ ಬರದೆ ಸಂಬಳ ಡ್ರಾ ಮಾಡಿರೋದಿರ್ಬೋದು, ಗಾಡಿ ತೊಗೊಂಡೋಗಿ ಡೀಸೆಲ್ ಇದು ವೇಸ್ಟ್ ಮಾಡಿರೋದಿರ್ಬೋದು, ಮತ್ತು ಏತ ನೀರಾವರಿ ಕೆರೆಗಳನ್ನ ಗುತ್ತಿಗೆ ಕೊಟ್ಟು ಸರ್ಕಾರಕ್ಕೆ ಮಾಡಿರೋ ಪ್ರತಿಯೊಂದು ನಷ್ಟಕ್ಕೂ ಶಿಕ್ಷೆ ಅಲ್ದಿರ ಏನು ಅವರು ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಮಾಡಿದ್ದಾರೆ ಮತ್ತು ಸಾರ್ವಜನಿಕರ ತೆರಿಗೆ ಹಣ ಹಾಳು ಮಾಡಿದ್ದಾರೆ, ಅದು ಅವರಿಂದಲೇ ಬರ್ಸ್ಬೇಕು. ತಾವು ಮಾಧ್ಯಮ ಮಿತ್ರರು ದಯವಿಟ್ಟು ಇದನ್ನ ಬಹಳ ಗಂಭೀರವಾಗಿ ತಗೊಂಡು, ಆರೋಪ ಅಲ್ಲ ಇದು, ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ದಾಖಲೆ ಸಮೇತ ಕೊಡ್ತಾ ಇದ್ದೀನಿ.
ಸರ್, ಈಗ ಏತ ನೀರಾವರಿ ಯೋಜನೆ ನೀವು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀರಿ.
ಹಾ. ಹಾ.
ಸುಮಾರು ವರ್ಷಗಳಿಂದ ಕೂಡ ಅದು ಹಂಗೆ ನಡ್ಕೊಂಡ್ ಬರ್ತಾ ಇದೆ.
ಹಾ.
ಅವತ್ತು ಯಾಕೆ ಪ್ರಶ್ನೆ ಮಾಡ್ಲಿಲ್ಲ ನೀವು?
ಸರ್, ನಮಗೆ ದಾಖಲೆಗಳು ಕೊಡ್ತಿರ್ಲಿಲ್ಲ ಸರ್. ಈಗ ಒಂದೇ ನಿಮಿಷ ಕೇಳಿ ನೋಡಿ, ನಿಮ್ಮ ಪ್ರಶ್ನೆ ಸರಿ, ನಾನು ಒಪ್ಕೋತೀನಿ. ನಾನು ಕೇಳಿ, ಜಿಲ್ಲಾ ಪಂಚಾಯತಿಯವರಿಗೆ ಮಾಹಿತಿ ಹಾಕಿದಾಗ ನಿಮ್ಮ ಬಹಳ ಸಮಂಜಸವಾದ ಪ್ರಶ್ನೆ ಕೊಡಿ ಅಂತಾರೆ. ನಾನು ಯಾಕೆ ನೇರವಾಗಿ ಇವ್ರನ್ನ ಕೇಳಿಲ್ಲ ಅಂದರೆ, ನೋಡಿ, 5ನೇ ತಿಂಗಳು ಇವ್ರೇನು ಮಾಡ್ತಾರೆ, ಕೊಡೋಕೆ ಬರಲ್ಲ ಅಂತಾರೆ. ತಿರ್ಗಾ ಮೇಲ್ಮನವಿ ಹೋದೆ, ಮೇಲ್ಮನವಿ ಹೋದ್ರೆ ಏನು ಮಾಡಿದ್ರು, ನೀವು ಮೀನುಗಾರಿಕೆ ಇವ್ರಿಗೇನೆ ಕೇಳಿ, ಯಾರನ್ನ ನಿರ್ದೇಶಕರನ್ನೇ ಕೇಳಿ ಕೊಡಿ ಅಂತ ಕಳಿಸ್ತಾರೆ. ನೋಡಿ, ಮೇಲ್ಮನವಿ ಅರ್ಜಿ ತೋರಿಸ್ತೀನಿ. ಮೇಲ್ಮನವಿ ಅರ್ಜಿ ಕೊಟ್ಟೆ ಸರ್, ಮೇಲ್ಮನವಿನ ನಮ್ಮ ಜಂಟಿ ನಿರ್ದೇಶಕ ಇವರು ಮಾಹಿತಿ ಹಾಕಲು ಯಾರಿಗೂ ಸರಿಯಾಗಿ ಮಾಹಿತಿ ಕೊಡ್ತಾ ಇಲ್ಲ. ಈಗ ನೀವು ಆ ಬಗೆಯಲ್ಲಿ ನೀವು ಸುಮಾರು, ಈಗ ನಾನೇನು ಇವತ್ತು ತಮ್ಮಗಳನ್ನ ಕರೆಸಿ ಮಾತಾಡ್ತಾ ಇದ್ದೀನಿ, ಇನ್ಮೇಲೆ ಸಾಕಷ್ಟು ಕಂಪ್ಲೇಂಟ್ ಬರ್ತವೆ. ಈಗ ಮಾನ್ಯ ಯೋಗೇಶ್ ಅವರು, AM Yogesh ಅವ್ರ ಮೇಲೆ ಕಂಪ್ಲೇಂಟ್ ಮಾಡವ್ರೆ, ಮಾನ್ಯ ಮಾಗಡಿ ಶಾಸಕರು ಈಗಿರೋ ಉಪನಿರ್ದೇಶಕರ ಮೇಲೆ ಅವರ ಟ್ರಾನ್ಸ್ಫರ್ ಮಾಡೋಕೆ ಮಟ್ಟಕ್ಕೆಲ್ಲ ಆಲ್ರೆಡಿ ಕಂಪ್ಲೇಂಟ್ ಸಾಕಷ್ಟು ಬರ್ತಿದೆ. ಇವರು ಸಾರ್ವಜನಿಕರಿಂದ ಬರೋ ಇದಕ್ಕೆ ಉತ್ತರನೇ ಕೊಡಲ್ಲ. ಏನು ಮಾಡ್ಕೊಳ್ತಾರೆ ಸಾರ್ವಜನಿಕರು?
News 42 Kannada.